ವಿರಾಜಪೇಟೆ ತಾಲೂಕು ಕೆದಮುಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ನಿರ್ಮಿಸಿದ ಸಮುದಾಯ ಭವನವೊಂದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣ ಸೋಮವಾರ ಲೋಕಾರ್ಪಣೆಗೊಳಿಸಿದರು. ಇದೇ ಸಂದರ್ಭ ನೂತನವಾಗಿ ನಿರ್ಮಾಣಗೊಂಡಿರುವ ಜಿಮ್, ವ್ಯಾಯಾಮ ಶಾಲೆ ಮತ್ತು ಸಂಜೀವಿನಿ ಕೇಂದ್ರದ ಉದ್ಘಾಟನೆಯನ್ನು ನೆರವೇರಿಸಿದರು. ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಮಾಳೇಟಿರ ಪ್ರಶಾಂತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾಳೇಟಿರ ಜಫ್ರಿ ಉತ್ತಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆಸಿ ಅಪ್ಪಂಡ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿ ಮಣಿ, ಪಂಚಾಯಿತಿ ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Sorry. Yes. Okay. Yes. Okay.
ಮುಖ್ಯಮಂತ್ರಿಗಳ ಗ್ರಾಮ ವಿಕಾಸ ಯೋಜನೆ ನಿರ್ಮಿಸಿದಂತಹ ಸಮುದಾಯ ಭವನ ಹಾಗೂ ನಮ್ಮ ಜಿಮ್ ಕಟ್ಟಡ ಹಾಗೂ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಿಸತಕ್ಕಂತಹ.
ಶುಭ ಸಂದರ್ಭದಲ್ಲಿ, ಯಾಕೆಂತೇಳಿದ್ರೆ ವಿರಾಜಪೇಟೆ ತಾಲೂಕಿಗೆ, ಈಗಿನ ಹೊಸ ತಾಲೂಕಿಗೆ ಒಂದು ಸಮುದಾಯ ಭವನ ಮತ್ತು ಜಿಮ್ ಮತ್ತು ಸಂಜೀವಿ ಕಟ್ಟಡ ಆಗಿದ್ದರಿಂದ ತಮಗೆಲ್ಲರಿಗೂ ಈ ಸುಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತಿನ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಯವರ ವಿಶೇಷ ಒಂದು ಘಟಕದಲ್ಲಿ ಸಮುದಾಯ ಮತ್ತು ಸಂಜೀವಿನಿ ಮತ್ತು ಜಿಮ್ ಕಾರ್ಯಕ್ರಮದ ಅಧ್ಯಕ್ಷರಾದ ಈ ಕ್ಷೇತ್ರದ ಶಾಸಕರು, ಕರ್ನಾಟಕ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆತ್ಮೀಯರಾದ ಪೊನ್ನಣ್ಣನವರೇ.
ವಿಧಾನಸಭಾ ಕ್ಷೇತ್ರದ ತಮ್ಮೆಲ್ಲರ ಆಶೀರ್ವಾದದಿಂದ ಪ್ರತಿನಿಧಿಯಾಗಿ ನಾನು ಒಂದು ವರ್ಷ ಒಂಬತ್ತು ತಿಂಗಳು ಕಳೆದಿದೆ. ನಮ್ಮ ಕ್ಷೇತ್ರ ಸಾಧಾರಣವಾಗಿ ಇರುವಂಥ ಕ್ಷೇತ್ರ ಅಲ್ಲ. ಭೌಗೋಳಿಕವಾಗಿ ಏಕರ್ನಲ್ಲಿ ಲೆಕ್ಕ ಆದರೆ ಇಡೀ ಕರ್ನಾಟಕದಲ್ಲಿ ಹಾನೂರು ಮೊದಲನೇ ಸ್ಥಾನದಲ್ಲಿದೆ, ವಿರಾಜಪೇಟೆ ಎರಡನೇ ಸ್ಥಾನದಲ್ಲಿದೆ. ಅದೇ ರಸ್ತೆಯ ಉದ್ದವನ್ನು ನೋಡಿದ್ರೆ ನಾಣಚ್ಚಿ ಗದ್ದೆಯಾಡಿ ನಾಗರಹೊಳೆಯಿಂದ ಕುಟ್ಟ ದಾಟಿ ಆ ಕಡೆಯಿಂದ ಕರಿಕೆಯವರೆಗೂ ನೂರ ಐವತ್ತು ಕಿಲೋಮೀಟ್ರ್ ರಸ್ತೆ ಆಗುತ್ತೆ. ಬಹುಶಃ ಕರ್ನಾಟಕದಲ್ಲಿ ಇಷ್ಟೊಂದು ಉದ್ದ ಇರುವಂಥ ಇನ್ನೊಂದು ಕ್ಷೇತ್ರ ಇಲ್ಲ. ಭೌಗೋಳಿಕವಾಗಿ ಕೂಡ ಭಾಳ ದೊಡ್ಡ ಪ್ರದೇಶ. ತಮ್ಮ ತಮ್ಮದೇ ಆದಂಥ ಸಮಸ್ಯೆಗಳು ಬೇರೆ ಬೇರೆ ಊರಿನಲ್ಲಿ ಹಲವಾರು ವಿವಿಧ ಸಂಸ್ಕೃತಿ ಆಚರಣೆ ಮಾಡುವಂಥ ಜನ, ಭಾಷೆ ಮಾತಾಡುವಂಥ ಜನ. ಒಂದು ವಿಧಾನಸಭಾ ಕ್ಷೇತ್ರದಲ್ಲೇ ಬಹುಶಃ ಭಾರತವನ್ನು ಕಾಣುವಂಥ ಒಂದು ಕ್ಷೇತ್ರ ಅಂದರೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ.